ಐದು ಒಂದ್ ಸ್ಕ್ವೇರ್ ಫೀಟ್ಗೆ ಎಪ್ಪತ್ತೈದು ರೂಪಾಯಿ ಕೊಡಬೇಕು. ಅದರಲ್ಲಿ ಈಗ ಹೊಸದಾಗಿ ರೇರಾ ಅಂತ ಶುರುವಾಗಿದೆ, ಅದಕ್ಕೆ ಹದಿನೈದು ಸಾವಿರ ರೂಪಾಯಿ ಕೊಡಬೇಕು ಒಂದು ಫ್ಲಾಟ್. ಅಂದ್ರೆ ಇದೆಲ್ಲ ಪರ್ಸೆಂಟೇಜ್, ಸಾಕ್ಷಿಗಳು ಇದಕ್ಕೆಲ್ಲ. ಈ ಸರ್ಕಾರ ಪಕ್ಕಾ ಆರು ತಿಂಗಳ ಹಿಂದೆನೆ, ಸಿಕ್ಸ್ ಮಂತ್ಸ್ ಬ್ಯಾಕ್, ಕುಮಾರಣ್ಣ ಅವರು ಲೇಟಾಗಿ ಹೇಳಿದ್ದಾರೆ, ಆರು ತಿಂಗಳ ಹಿಂದೆನೆ ಅರವತ್ತು ಪರ್ಸೆಂಟ್ ರೇಟ್ ಅನ್ನ ರೈಸ್ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಅದಕ್ಕೆ ಅವ್ರ ಹತ್ರ ಕಾಂಟ್ರಾಕ್ಟರ್ಗಳಿಗೂ ಕೊಡಕ್ಕೆ ದುಡ್ಡಿಲ್ಲ, ಈಗ ಸರ್ಕಾರದಲ್ಲಿ ಹಣ ಇಲ್ಲ. ಈಗ ಯಾವ ಕಾಂಟ್ರಾಕ್ಟರ್ಗಳು ನಮ್ಮ ಮೇಲೆ ನಲವತ್ತು ಪರ್ಸೆಂಟ್ ಅಂತೇಳಿ ಆಗ ಸಿದ್ದರಾಮಯ್ಯನವರು ಹೋಗಿ ಪೋಸ್ಟರ್ಗಳು ಅಂಟಿಸಿದ್ರು, ಫೋಟೋ ಶೂಟ್ ಫೋಟೋ ಶೂಟ್ ಮಾಡಿದ್ರು ನಲವತ್ತು ಪರ್ಸೆಂಟ್ ಅಂತ. ಈಗ ಅದೇ ಕಾಂಟ್ರಾಕ್ಟರ್ ನೆನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ನಲವತ್ತು ಪರ್ಸೆಂಟ್ ಅಲ್ಲ, ಅದಕ್ಕಿಂತ ಜಾಸ್ತಿ ನಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಮತ್ತೆ ದಯಾಮರಣಕ್ಕೆ ಗವರ್ನರ್ ಅವರಿಗೆ ಅರ್ಜಿ ಹಾಕೊಂಡಿದ್ದಾರೆ, ದಯಾಮರಣ ಕೊಡಿ ನಮಗೆ. ಒಟ್ಟು ಗುತ್ತಿಗೆದಾರರಿಗೆ ಬರಬೇಕಾದಂತ ಬಾಕಿ ಮೂವತ್ತೆರಡು ಸಾವಿರ ಕೋಟಿ ಅಂದಾಜು, ಮೂವತ್ತೆರಡು ಸಾವಿರ ಕೋಟಿ ಅಂದಾಜು. ಎಲ್ಲಿಂದ ತರ್ತಾರೆ ಇವರು? ಈಗ ಮತ್ತೆ ತೆರಿಗೆಗಳನ್ನ ಹಾಕ್ಬೇಕು ಇವರು.